ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜೂನ್ 30. mysuru ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ನಡೆದಿರುವುದನ್ನು ಖಂಡಿಸಿ ಮೂಡಾ ಮುಂಭಾಗ KARNATAKA ಸೇನಾಪಡೆಯ ವತಿಯಿಂದ ಇಂದು ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ KARNATAKA ಸೇನಾಪಡೆಯ ಜಿಲ್ಲಾಧ್ಯಕ್ಷರಾದ ತೇಜೇಶ್ ಲೋಕೇಶ್ ಗೌಡ, ಪ್ರಭುಶಂಕರ್, ಎಂಬಿ ಕೃಷ್ಣಪ್ಪ, ಕುಮಾರ್ ಗೌಡ, ಶಿವಲಿಂಗಯ್ಯ, ಅಂಬಾ ಅರಸ್, ನೇಹಾ, ಮಂಜುಳಾ, ಭಾಗ್ಯಮ್ಮ, ನಾರಾಯಣಗೌಡ, ಪರಿಸರ ಚಂದ್ರು, ವಿಜಯೇಂದ್ರ, ಆನಂದ್, ರಾಮಕೃಷ್ಣ, ರವಿ ಒಲಂಪಿಯ, ರಾಧಾಕೃಷ್ಣ, ಅಕ್ಬರ್, ರವೀಶ್, ಸ್ವಾಮಿಗೌಡ, ಆರ್ ಮಹದೇವ್, ದರ್ಶನ್ ಗೌಡ, ಪ್ರದೀಪ್, ದಿನೇಶ್, ರಘು ಅರಸ್, ವಿಷ್ಣು, ಬಸವರಾಜು, ಹನುಮಂತಯ್ಯ, ರಮೇಶ್, ಗಣೇಶ್, ಶಿವನಾಯಕ್ ಹಾಗೂ ಕುಮಾರ್‌ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೋಟಿ ಹಗರಣ ಮಾಡುವ ಮೂಡ ಅಧಿಕಾರಿ ದಿನೇಶ್ಗೆ, ಮೂಡ ಆಯುಕ್ತ ದಿನೇಶ್ಗೆ, ಅವರ ಹಿಂದೆ ಇರುವ ಎಲ್ಲ ರಾಜಕಾರಣಿಗಳಿಗೆ, ಈ ವ್ಯವಸ್ಥಿತ ಸಂಚಿಕೆಯಲ್ಲಿರುವ ಎಲ್ಲ ರಾಜಕಾರಣಿಗಳಿಗೆ, ಎಲ್ಲ ರಾಜಕೀಯ ಪ್ರತಿನಿಧಿಗಳಿಗೆ, ಜಾಣಕೂಡು ಪ್ರದರ್ಶಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮೌನವಾಗಿರುವ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳ ತವರಲ್ಲೇ ನಡೆದಿರುವ ಈ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿದ ಮೂಡ ಸಂಸ್ಥೆಗೆ, ಮೂಡ ಸಂಸ್ಥೆಗೆ ಉಳಿಸಿ ಉಳಿಸಿ, ಉಳಿಸಿ ಉಳಿಸಿ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಮೂಡ ಅಧಿಕಾರಿಗಳಿಗೆ.
mysuru ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ mysuru ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳಿಂದಲೇ ವಿಶೇಷವಾಗಿ ಮೂಲ ಆಯುಕ್ತ ದಿನೇಶ್ ಅವರ ಏನು ಸಾವಿರಾರು ಕೋಟಿ ಹಗರಣವನ್ನು ಮಾಡಿದ್ದಾರೆ, ಅದನ್ನ ಖಂಡಿಸಿ ಇಂದು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಮೂಡ ಸಂಸ್ಥೆ ಅನ್ನೋದು ಮೊದಲು CADB ಅಂತ ಇತ್ತು. 1904ನೇ ಇಸ್ವಿನಲ್ಲಿ ನಮ್ಮ ಮೈಸೂರಿನ ಮಹಾರಾಜ ಅಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕಟ್ಟದಂತ ಸ್ಥಾಪನೆ ಮಾಡಿದಂತ ಸಂಸ್ಥೆ ಇದು. ಇದ್ರ ಉದ್ದೇಶ ನಮ್ಮ ಮೈಸೂರಿನ ನಿವಾಸಿಗಳಿಗೆ ಮೂಲ ಸೌಕರ್ಯಗಳನ್ನ ಕೊಡಬೇಕು, ಒಳ್ಳೆ ಒಳ್ಳೆ ಬಡಾವಣೆಗಳನ್ನ ಕೊಡಬೇಕು, ರಸ್ತೆ ಚರಂಡಿ ವ್ಯವಸ್ಥೆಗಳನ್ನ ಕೊಡಬೇಕು ಅಂತ ಮಾಡಿದಂತ ಸಂಸ್ಥೆ. ದೇಶದ ಎರಡನೇ ಸಂಸ್ಥೆ ಇದು. ಮೊದಲು ಮುಂಬೈ ಬಿಟ್ರೆ ಎರಡನೇ ಮಹಾನಗರ ಮೈಸೂರಿನಲ್ಲೇ ಈ ಒಂದು ವ್ಯವಸ್ಥೆಯನ್ನ ತಂದಿದ್ದದ್ದು. ಅಂತ ನಗರದಲ್ಲಿ ಏನು ಮುಖ್ಯಮಂತ್ರಿಗಳ ತವರು ನಗರದಲ್ಲಿ 3,000 ಕೋಟಿಗಳ ಹಗರಣವನ್ನ ಬದಲಿ ನಿವೇಶನದ ಹೆಸರಲ್ಲಿ ಮಾಡಿರೋದು ನಿಜಕ್ಕೂ ಖಂಡನೀಯ. ಇದನ್ನ ನಮ್ಮ KARNATAKA ಸೇನಾಪಡೆ ಖಂಡಿಸ್ತಾ ಇದೆ. ಏನು 3,000 ಕೋಟಿ ಹಗರಣವನ್ನ ಮಾಡಿದರೆ ಸರ್ಕಾರದ ನಿಯಮಗಳಿದ್ರೂ ಸಹ ಏನು ಬದಲಿ ನಿವೇಶನಗಳನ್ನ ಕೊಡಬೇಡಿ ಅಂತ ಸರ್ಕಾರ ಕಟ್ಟುನಿಟ್ಟಾಗಿ ಆದೇಶ ಮಾಡಿದ್ರು. ಅದು ಮಾಡಿದ್ರು ಸಹ ಇವರು ಇಚ್ಛಾಶಕ್ತಿ ಬೇಕಾದಂಗೆ ತಮಗ್ ಬೇಕಾದಂಗೆ 3,000 ರಿಂದ 4,000 ಬದಲಿ ನಿವೇಶನಗಳನ್ನ ಇವರು ಕೊಟ್ಟು 3,000 ಕೋಟಿ ಹಗರಣ ಮಾಡಿದ್ದಾರೆ. ವಿಶೇಷವಾಗಿ ಸುಮಾರು ಫೈಲ್ಗಳೇ ಕಾಣ್ತಾ ಇಲ್ಲ ಅಂತ ಮೂಡಾದಲ್ಲಿ ಕೇಳಿ ಬರ್ತಾ ಇದೆ. ಸುಮಾರು ಫೈಲ್ಗಳನ್ನ ಔಸಿಟ್ಟಿದ್ದಾರೆ ಮೂಡ ಆಯುಕ್ತರು ಅಂತ ಬರ್ತಾ ಇದೆ. ಜೊತೆಗೆ 146 ಫೈಲ್ಗಳು ನಿನ್ನೆ ಮೂಡ ಆಯುಕ್ತರ ಮನೇಲೆ ಸಿಕ್ಕಿದೆ ಅಂತ ಹೇಳ್ತಾರೆ. ಇಲ್ಲಿ ಬೇಲಿನೇ ಎದ್ದು ಹೊಲ ಮೇಯುವಂತ ಕೆಲಸ ಆಗ್ತಾ ಇದೆ. ಮೂಡಾವನ್ನು ರಕ್ಷಣೆ ಮಾಡಬೇಕಂತ IAS ಅಧಿಕಾರಿಯಾದಂತ ದಿನೇಶ್ ಕುಮಾರ್ ಅವರೇ ಬೇಲಿ ಎದ್ದು ಒಳಮೆಯಂತೆ ಅವರೇ ಇಷ್ಟು ಸಾವಿರಾರು ಕೋಟಿ ಹಗರಣ ಮಾಡಿರೋದು ನಿಜಕ್ಕೂ ಖಂಡನೀಯ. ಇದು ಒಬ್ಬರಿಂದ ಆಗಿರೋಂಥ ಕೆಲಸ ಅಲ್ಲ. ಇದರಿಂದ ಕಾಣದ ಕೈಗಳು ಬಹಳಷ್ಟು ರಾಜಕೀಯ ನಾಯಕರುಗಳ ಕೈವಾಡ ಇದೆ ಅನ್ಸುತ್ತೆ. ಏನು ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ ಹಗರಣ ಆಗಿದೆ, ಸರ್ಕಾರದ ಸಂಚು ಅದರಲ್ಲಿತ್ತು, ವ್ಯವಸ್ಥಿತವಾದ ಸಂಚು. ಅದೇ ಮಾದರಿಯಲ್ಲಿ ಇಲ್ಲವೇ ಬಹಳ ತಿಂಗಳುಗಳಿಂದ ಇದನ್ನ ವ್ಯವಸ್ಥಿತವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಇದರಿಂದ ಯಾರ್ಯಾರಿದ್ದಾರೆ, ಮಾನ್ಯ ಆಯುಕ್ತರಿರ್ಬೋದು, ಅಧಿಕಾರಿಗಳಿರ್ಬೋದು, ಹಿಂದೆ ರಾಜಕೀಯ ನಾಯಕರುಗಳಿರ್ಬೋದು, ಅವ್ರನ್ನೆಲ್ಲ ಕಟ್ಟುನಿಟ್ಟಾಗಿ ಅವ್ರ ಮೇಲೆ ಕ್ರಮ ಕೈಗೊಂಡು ಅವರಿಗೆ ತೀವ್ರವಾದ ಕಠಿಣ ಶಿಕ್ಷೆಯನ್ನು ಕೊಟ್ಟು ಜೈಲ್ಗೆ ಹಾಕಿ ಅವರಿಗೆ ಸಿಬಿಐಗೆ ವಹಿಸಿ ಏನು 3-4 ಸಾವಿರ ಬದಲಿ ನಿವೇಶನಗಳನ್ನ ಅವರು ಹರಾಜು ಮಾಡಿದ್ದಾರೆ, ಅದನ್ನ ವಾಪಸ್ ತಗೋಬೇಕು. ಇಲ್ಲಿ ಬಡವರುಗಳು ಎಷ್ಟೊಂದು ವರ್ಷಗಳಿಂದ ನಿವೇಶನಗಳಿಲ್ಲದೆ ಕಾಯ್ತಾ ಇದ್ದಾರೆ, ನಿಜವಾದ ಫಲಾನುಭವಿಗಳಿಗೆ ತಲುಪಿಸಬೇಕು. 3,000 ಕೋಟಿ ಹಗರಣ ಬೈಗೆಳೆದು ಸರ್ಕಾರದ ಆಸ್ತಿಯನ್ನು ಮುಟ್ಗೋಲು ಹಾಕಬೇಕು ಅಂತ ನಾವು ಇಂದು ಮಾನ್ಯ ಆಯುಕ್ತರ ಮೇಲೆ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅವ್ರನ್ನ ಈ ಕೂಡಲೇ ಜೈಲ್ಗೆ ಹಾಕಬೇಕು ಅಂತ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ KARNATAKA. ತೇಜೇಶ್ ಲೋಕೇಶ್ ಗೌಡ, KARNATAKA ಸೇನಾಪಡೆ ಅಧ್ಯಕ್ಷ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.